ಲೋಕಸಭಾ ಚುನಾವಣೆ ಫಲಿತಾಂಶ ಹೊರಬಿದ್ದ ಹಿನ್ನೆಲೆ ಕಾಂಗ್ರೆಸ್ ಕಾರ್ಯಕರ್ತರಿಂದ ಬಿಜೆಪಿ ಕಾರ್ಯಕರ್ತನ ಮೇಲೆ ಹಲ್ಲೆ ಆರೋಪ. ಬಿಜೆಪಿಯ ಡಾಕ್ಟರ್ ಸುಧಾಕರ್ ಜಯಗಳಿಸಿದ ಹಿನ್ನೆಲೆ ಬಿಜೆಪಿ ಕಾರ್ಯಕರ್ತರು ಪಟಾಕಿ ಸಿಡಿಸಿದ್ದಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರಿಂದ ಹಲ್ಲೆ ನಡೆಸಿರುವ ಘಟನೆ ನಡೆದಿದೆ. ಹೊಸಕೋಟೆ ತಾಲೂಕಿನ ಹುಳುವನಹಳ್ಳಿ ಗ್ರಾಮದ ಅರುಣ್ ಕುಮಾರ್ ಮೇಲೆ 20 ಜನ ತಂಡದಿಂದ ಅರುಣ್ ಕುಮಾರ್ ಕಾಲು ಮುರಿದು ಹಲ್ಲೆ ನಡೆಸಿದ್ದಾರೆ. ಓಬಳಹಳ್ಳಿ ಗ್ರಾಮದ ಕಾಂಗ್ರೆಸ್ ಕಾರ್ಯಕರ್ತರಾದ ಕೃಷ್ಣಪ್ಪ, ಸುರೇಂದ್ರ, ರಘುವೀರ್, ಮಂಜುನಾಥ್, ಯೇಸುಕೃಷ್ಣ, ಕಿಟ್ಟಪ್ಪ, ಮನು, ಮಲ್ಲಿಕಾರ್ಜುನ್ ಸೇರಿ 20 ಜನ ತಂಡದಿಂದ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ಇನ್ನು ಗಾಯಾಳುವಿಗೆ ಎಂವಿಜೆ ಆಸ್ಪತ್ರೆಯಲ್ಲಿ ದಾಖಲಿಸಿ ಚಿಕಿತ್ಸೆ ನೀಡುತ್ತಿದ್ದು, ವೈದ್ಯರು ಕಾಲು ಆಪರೇಷನ್ ಮಾಡಬೇಕು ಎಂದು ತಿಳಿಸಿದ್ದಾರೆ ಎಂದು ಗಾಯಾಳು ಸಂಬಂಧಿ ತಿಳಿಸಿದ್ದಾರೆ. ಇನ್ನು ಘಟನೆ ತಿಳಿದು ಆಸ್ಪತ್ರೆಗೆ ಮಾಜಿ ಸಚಿವ, ಹಾಲಿ ವಿಧಾನ ಪರಿಷತ್ ಸದಸ್ಯ ಎಂಟಿಬಿ ನಾಗರಾಜ್ ಭೇಟಿ ನೀಡಿ ಗಾಯಾಳುವಿಗೆ ಧೈರ್ಯ ಹೇಳಿ, ಈ ರೀತಿ ಸಣ್ಣ ವಿಚಾರಕ್ಕೆ ಹಲ್ಲೆ ಮಾಡುವಷ್ಟು ಮುಂದಾಗಬಾರದು. ತಾಲೂಕಿನಲ್ಲಿ ಇತ್ತ ಇವರ ದಬ್ಬಾಳಿಕೆ ಪ್ರಾರಂಭವಾಗಿದ್ದು, ಮುಂದಿನ ದಿನಗಳಲ್ಲಿ ಹೊಸಕೋಟೆಯಿಂದ ವಿಧಾನಸೌಧ ಚಲೋ ಮಾಡಿ ಪೊಲೀಸರ ವಿರುದ್ಧ ಸಹ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಮೇಲಾಧಿಕಾರಿಗಳಿಗೆ ತಿಳಿಸಲಾಗುವುದು ಎಂದರು.
ಬಿಡೋಣ, ಎಷ್ಟಾಗ್ತದೆ, ಹೆಂಗಿದ್ರು ಒಂದೇ ಕೇಸ್ ನಡೀರ ಅಂತ ಒಂದೊಂದು ಮನೆ ಒಬ್ಬೊಬ್ರು ಎತ್ಕೊಂಬಂದ್ಬಿಡೋಣ ಅಂತ ಹೇಳ್ತಾರೆ ಎಲ್ಲರೂ ಸೇರಿ.
ಹಾಂ ಹಾಂ, ನೋಡಿ, ಬೆಳಗ್ಗೆ ಹೋಗಿ ಹಿಂಗೆ ಹೇಳ್ತಾರೆ ನನಗೆ.
ಹಾಂ,
ಇನ್ನೆಷ್ಟು ಭಯ ಇಡಿಸ್ಬೋದು, ಇನ್ನೇನೇನು ಮಾಡ್ಬೋದು ಇವರು? ಬಡ ಕುಟುಂಬಗಳು ಕೂಲಿ ನಾಲಿ ಮಾಡಿ ಜೀವನ ಮಾಡೋರನ್ನ ಈ ರೀತಿಯಾಗಿ ಇವರು ದೌರ್ಜನ್ಯಗಳು ಮಾಡಿದ್ರೆ
పో అని చెప్పిన నేను కూడా దండలో ఫోన్ చేసి అందరినీ పిలిపించేసి దండలో ఎత్తెత్తెత్తెత్తి మోపేసేసి మేపేసి నాకేసి ఇంతకు నాకేసి.
ಏಕೆ ಕೊಟ್ಟಿದ್ಯಾ? ಹಾಂ,
మా వదిన వచ్చిన దానికి బిడ్డనట్లు కొడతాడారు, ఏం తప్పు చేశాను అని పోయాంటే మా వదిన ఇంటికి తెంచేసి ఆడవాళ్ళని ఇద్దరు ముగ్గురిని ఆడ పడిపోయేసి వాడు.
ಫಲಿತಾಂಶ ನಿನ್ನೆ ತಾನೇ ಬಂದಿದೆ. ಈ ಫಲಿತಾಂಶ ಬಂದ ಮೇಲೆ ಉಳುವನಹಳ್ಳಿ ಮತ್ತು ಹೋಬಳಿಹಳ್ಳಿ ಪಕ್ಕದಲ್ಲಿರ್ತಕ್ಕಂಥ ಗ್ರಾಮ ಉಳುವನಹಳ್ಳಿ, ಅದೊಂದು ಸಣ್ಣ ಗ್ರಾಮ, ಕುಗ್ರಾಮ. ಅಲ್ಲಿರ್ತಕ್ಕಂಥ ಎಲ್ಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದ ಸಮುದಾಯಗಳಿರ್ತಕ್ಕಂಥ ಆ ಸಣ್ಣ ಕುಗ್ರಾಮ. ಅಲ್ಲಿರ್ತಕ್ಕಂಥವರೆಲ್ಲ ಕೂಲಿ ಕಾರ್ಮಿಕರು, ಕೂಲಿ ಮಾಡಿ ಜೀವನ ಮಾಡ್ತಕ್ಕಂಥ ಸಮುದಾಯಗಳಿರ್ತಕ್ಕಂಥ ಗ್ರಾಮ. ಅಲ್ಲಿ ನಿನ್ನೆ ಫಲಿತಾಂಶ ಬಂದ ಮೇಲೆ ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದಂಥ ಡಾಕ್ಟರ್ ಸುಧಾಕರ್ ಅವರು 1,65,000 ಮತಗಳಿಂದ ಅವರು ಜಯಶೀಲರಾಗಿದ್ದಾರೆ ಅಂತೇಳಿ ಎಲೆಕ್ಷನ್ನು ಕಮಿಷನ್ನು ಇದನ್ನು ಪ್ರಕಟಣೆ ಮಾಡಿದ್ದಾರೆ. ಅದಾದಮೇಲೆ ಈ ಉಳುವಿನಲ್ಲಿ ಗ್ರಾಮದಲ್ಲಿ ಅನಿಲ್ ಕುಮಾರ್ ಅನ್ನೋ ಈ ಯುವಕ, ಅರುಣ್ ಕುಮಾರ್ ಅಂತಕ್ಕಂಥ ಇಲ್ಲಿ ಯುವಕ, ಇವರು ಬಲ್ಲಳ್ಳ, ಇವರು ಯಾದವ ಸಮುದಾಯದವರು.
ಅರುಣ್.
ಇವರು ಖುಷಿಗೆ ಇಬ್ಬರು ಮೂವರು ಸೇರಿ ಅಲ್ಲಿ ಪಟಾಕಿಗಳು ಇಟ್ಟವ್ರೆ. ಸಮಯ ಆವಾಗ ಗಂಟೆ 9 ಗಂಟೆಯಲ್ಲಿ ಪಟಾಕಿ ಸಿಡಿಸವ್ರೆ. ಪಟಾಕಿ ಸಿಡಿಸಿದ ತಕ್ಷಣ ಆ ಗ್ರಾಮದವರು ಬಾರೋ ಬಂದು ಇಬ್ಬರು ಮೂರು ಲೀಡರ್ಗಳು ಕೇಳಿದ್ದಾರೆ, ಹೌದಪ್ಪ ನಮ್ಮ ಅಭ್ಯರ್ಥಿ ಗೆದ್ದವರನ್ನ ಪಟಾಕಿ ಇಟ್ಟಿದ್ದೀವಿ ಅಷ್ಟೇ ಎಂದವರು. ಅಲ್ಲಿಂದ ಅವರು ಹೋಬಳಿಗೆ ಫೋನ್ ಮಾಡಿ ಹೋಬಳಿಯಿಂದ ಒಂದು 15 ಜನ, ಏನು ಜನ ಬರ್ತೀರಿ,
ಅದೇ 15 ಜನ ಬಂದ್ರು. 15 ಜನ.
15 ಜನ ಅಲ್ಲಿಂದ ಬಂದು ಈ ಹುಡುಗನ ಏಕಿ ಏಕಿಯಾಗಿ ದೊಣ್ಣೆಗಳಲ್ಲಿ ಹೊಡೆದಿದ್ದಾರೆ. ಈ ಕಾಲು, ಈ ಮೊಳಕಾಲು ಚಿಪ್ಪು ಇದು ಫ್ರ್ಯಾಕ್ಚರ್ ಆಗಿದೆ, ತಲೆಗೆ ಏಟು ಬಿದ್ದಿದೆ, ಮೈಕೈಯೆಲ್ಲ ದೊಣ್ಣೆಗಳಿಂದ ಹೊಡೆದಿದ್ದಾರೆ. ಈಗಾಗಲೇ ಇದನ್ನು ಡಾಕ್ಟ್ರು ಎಕ್ಸ್ಟೇನ್ ಆಗಿದ್ದಾರೆ, ಈ ಮಲ್ಟಿ ಫ್ರ್ಯಾಕ್ಚರ್ ಆಗಿದೆ ಅಂತೇಳಿ ಈಗ ಎಕ್ಸ್ಟರ್ನಲ್ ಕೂಡ ನೋಡಿದ್ವಿ, ಅದು ಮಲ್ಟಿ ಫ್ರ್ಯಾಕ್ಚರ್ ಆಗಿದೆ. ಅದನ್ನು ಈಗ ಡಾಕ್ಟ್ರು ಸರ್ಟಿಫಿಕೇಟು ಸರ್ಟಿಫೈಡು ಎಲ್ಲ ಮಾಡಿದ್ದಾರೆ. ಹಾಗೆ ತಲೆಗೆ ಏಟು ಬಿದ್ದಿದೆ ಅಂತ ಹೇಳಿದ ತಲೆನೂ ಸ್ಕ್ಯಾನಿಂಗ್ ಮಾಡಿದ್ದಾರೆ. ತಲೆಯಲ್ಲಿ ಅಂಥ ಗಾಯ ಆಗಿರೋದಾಗಲಿ, ಬ್ಲಡ್ಡು ಕ್ಲಾಟ್ ಆಗಿರೋದಾಗಲಿ, ಆ ರೀತಿಯಾದ ಯಾವುದೇ ಇಂಜುರೀಸ್ ಆಗಿಲ್ಲ. ಅದನ್ನು ನಾನಿಷ್ಟು ಹೇಳಲಿಕ್ಕೆ ಬಯಸ್ತೇನೆ. ಇದರಿಂದ 2004ರಲ್ಲಿ ನಾನು ಹೊಸಕೋಟೆಗೆ ಪ್ರವೇಶ ಮಾಡಿದಾಗ, ಮೊದಲನೇ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿ ಬಂದಾಗ, ಆವತ್ತು ಈ ತಾಲೂಕಿನಲ್ಲಿ ಈಗ ಕಡಿಮೆ ಆಗಿದೆ, ಆಗಿದೆ 10 ಪಟ್ಟರಷ್ಟಿತ್ತು ಗಲಾಟೆಗಳು. ಚುನಾವಣೆಗಳು ಬಂದುಬಿಟ್ರೆ 30-40 ಬೂತ್ಗಳಲ್ಲಿ ಬೂತ್ ಏಜೆಂಟ್ ಕೂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಅಲ್ಲಿ ಕೂತ್ಕೊಂಡ್ರೆ ಹಿಂಗೆ ಕಾಲು ಮುರಿ ಕೈ ಮುರಿ ಹೊಡೆಯೋದು, ಆಸ್ತಿ ಹಾನಿ, ಮಾನ ಹಾನಿ, ಪ್ರಾಣ ಹಾನಿ, ಇಂಥ ಭಾಳಷ್ಟು ಘಟನೆಗಳು ಕೂಡ ಈ ತಾಲೂಕಿನಲ್ಲಾಗಿದ್ದಾವೆ. ನಾನಿದ್ದಾಗ 2004ರಿಂದ 2 ಚುನಾವಣೆಗಳವರೆಗೂ ಆ ಗಲಾಟೆಗಳಾಗ್ತಾನೆ ಇತ್ತು. ಯಾವಾಗಲೂ ಎಷ್ಟೋ ಜನ ತೆನೂರು, ತಿಮ್ಮಪ್ಪನಹಳ್ಳಿ, ಬೆಂಡಗಾನಹಳ್ಳಿ, ಭಾವಾಪುರ, ದೊಡ್ಡನಗೆರೆ ಆ ಗ್ರಾಮಗಳಲ್ಲಿ ಊರುಗಳೇ ಬಿಟ್ಟು ಬೆಂಡಗಾನಹಳ್ಳಿ ಬಿಟ್ಟು ಎಷ್ಟೋ ಜನ ಎಲ್ಲ ಬೆಂಗಳೂರು ಸೇರಿಬಿಟ್ಟಾರೆ ಹೋಗಿ. ಈ ಭಾಗದಲ್ಲಿ ಕೋಡಹಳ್ಳಿ, ಕಡಕಲ್ಲು, ಕಾಸರಕಳ್ಳಿ, ತಿನ್ಲು, ಆ ಗ್ರಾಮಗಳಲ್ಲಿ ಹಿಂಗೆ ಸುಮಾರು 30-35 ಗ್ರಾಮಗಳಲ್ಲಿ ಇಂಥ ಘಟನೆಗಳು ಹಿಂದೆ ಚಿಕ್ಕೇಗೌಡರಿದ್ದಾಗ, ಮುನೇಗೌಡರಿದ್ದ ಕಾಲದಲ್ಲಿಂದ ಕೂಡ ನಡೆದಿದೆ. ಸಾಕಷ್ಟು ಕೊಲೆಗಳು ಕೂಡ ಆಗಿದೆ. ಈಗ ಮತ್ತೆ ಈ ಚುನಾವಣೆ 2023ರಲ್ಲಿ ವಿಧಾನಸಭಾ ಚುನಾವಣೆ ಆದಮೇಲೆ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ಇಲ್ಲಿ ಹೊಸಕೋಟೆ ತಾಲೂಕಿನಲ್ಲಿ ಇವರು ಶಾಸಕರಾಗಿ ಈ ಶರತ್ ಬಚ್ಚೇಗೌಡರು ಆಯ್ಕೆ ಆದಮೇಲೆ ಇಲ್ಲಿ ಮತ್ತೆ ಒಂದು 2 ಚುನಾವಣೆ ಆದಮೇಲೆ ಸುಮಾರು 7-8 ಕಡೆ ಇದೇ ರೀತಿಯಾಗಿ ಹೊಡೆದಿರತಕ್ಕಂಥದ್ದು FIR ಆಗಿರೋದು. ನಂದಗೋಳಿ ಸ್ಟೇಷನ್ ವ್ಯಾಪ್ತಿಯಲ್ಲಿ, ಸೂಲಿಬೆಲೆ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಭಾವಾಪುರ, ಹಾಗೆ ನಮ್ಮ ನಂದಗುಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ
ಮಲಪನಹಳ್ಳಿ,
ಮಲಪನಹಳ್ಳಿ,
ಬೆನ್ಗಾನಹಳ್ಳಿ,
ಹಾಗಾದ ಬಿಟ್ಟರೆ ನಮ್ಮ ಬೆಂಡಗಾನಹಳ್ಳಿ, ಅಲ್ಲಿ ಬೆಂಡಗಾನಹಳ್ಳಿ ಏಜೆಂಟ್ ಮೇಲೆ ಗಲಾಟೆಗಳು ಮಾಡಿ 9 ಗಂಟೆವರೆಗೂ ಅವರು ಬಿಟ್ಟೇ ಇಲ್ಲ ರಾತ್ರಿ.
ರಾತ್ರಿ.
ಅದಾದಮೇಲೆ ಪೊಲೀಸ್ ಫೋನ್ ಮಾಡಿ ಪೊಲೀಸ್ ಜೀಪ್ನಲ್ಲಿ ಕರ್ಕೊಂಡೋಗಿ ಅವನ್ನ ಬಿಟ್ಟಿದ್ದಾರೆ. ಅವನ ಹೆಸರೇನು?
ಗಣೇಶ್.
ಗಣೇಶ್ ಅಂತ, ಅದೇ ಊರಿನವರು. ಹಾಗೆ ಕೋಡಹಳ್ಳಿನಲ್ಲಿ ಹೀನಾಯವಾಗಿ ಅವ್ರನ್ನೇ ಹೊಡೆದ್ಬಿಟ್ಟು ಮತ್ತು ಅವ್ರ ಮೇಲೆ ಕೇಸ್ ಹಾಕಿ ಅವ್ರನ್ನೇ ಜೈಲು ಕಳಿಸಿ 4 ಜನನ, ನಮ್ಮ ಕೋಡಹಳ್ಳಿ ಜನಾರ್ದನು, ಅವ್ರ ತಂದೆ ಪ್ರಕಾಶು, ಅವ್ರ ಜೊತೆ 4 ಜನ ಎಸ್ಸಿಗಳು.
ಪ್ರಕಾಶ್.
ಇವ್ರು ಹೆಂಗಪ್ಪ ಕೇಸ್ಗಳು ಹಾಕೋದಂದರೆ ನೋಡಿ, ಹಿಂಗೆ ಕಾಲು ಮುರಿದ್ರಂಗೆ ಹೊಡೆದಿರ್ತಾರೆ. ಅವ್ರಿಗೆ ಸಣ್ಣ ಪುಟ್ಟ ಗಾಯಗಳು ಹಾಕಿದ್ರು ಪೊಲೀಸ್ ಸ್ಟೇಷನಲ್ಲಿ ಅವ್ರಿಗೆ 307 ಹಾಕ್ತಾರೆ,
ಇವಾಗ ಆಲ್ರೆಡಿ ಬಂದ್ಬಿಟ್ರು ಇವ್ರ ಮೇಲೆ.
307 ಕೇಸ್ ಹಾಕ್ತಾರೆ. ಅದಾದಮೇಲೆ ಮತ್ತೆ ಇನ್ನೊಂದು ರೇಪ್ ಕೇಸಿಂಗ್ ಅಂತ ಮಾಡ್ತಾರೆ ಜೊತೆಯಲ್ಲಿ. ಹಿಂಗೆ 3-4 ಕಡೆ ಆದ ಗಲಭೆಗಳಲ್ಲಿ ಇದೇ ರೀತಿಯಾಗಿ ಮಾಡಿದ್ದಾರೆ. ಪೊಲೀಸ್ ಸ್ಟೇಷನ್ಗಳೆಲ್ಲ ಅವು ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡೋಂಥ ಪೊಲೀಸ್ ಸ್ಟೇಷನ್ಗಳಾಗಿದ್ದಾವೆ.